Shirva dargah ಬಗ್ಗೆ ನಿಮಗೆಲ್ಲ ತಿಳಿದೇ ಇದೆ. ಅಸಯ್ಯದ್ ಅಹಮದ್ ಹಸನ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ದರ್ಗಾ ಶರೀಫ್. ಇದರ ಉರುಸ್ ಸಮಾರಂಭದ ಕೆಲವೊಂದು ದೃಶ್ಯಾವಳಿಗಳನ್ನು ವೀಕ್ಷಿಸೋಣ. ಶಿರ್ವ ದರ್ಗಾದಲ್ಲಿ ಉರುಸ್ ಪ್ರಾರಂಭವಾಗಿ ಎಪ್ಪತ್ತ ಏಳು ವರ್ಷವಾಗಿದೆ. ಅಷ್ಟು ಮಾತ್ರವಲ್ಲದೆ ಇಸ್ಲಾಮಿಕ್ ಕಲೆಯಾಗಿರುವ ದಫ್ ಕಲೆಯನ್ನು ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಸ್ಪರ್ಧಾ ವೇದಿಕೆಯಾಗಿಸಿದ ಕೀರ್ತಿ ಶಿರ್ವದ ಮಣ್ಣಿಗೆ ಹಾಗೂ ಅಹಮದ್ ಹಸನಿಯಾ ಯಂಗ್ಮೆನ್ಸ್ಗೆ ಸಲ್ಲುತ್ತದೆ. ಅಷ್ಟು ಮಾತ್ರವಲ್ಲದೆ ಪ್ರತಿಭಾನ್ವಿತ ಹಾಡುಗಾರರನ್ನು ಹೊಂದಿರುವ ರಾಷ್ಟ್ರ ರಾಜ್ಯಗಳಲ್ಲಿ ಮಿಂಚಿದ ಅಲ್ ಅಮೀನ್ ದಫ್ ಟೀಮ್ ಕೂಡ ಶಿರ್ವ ಅಹಮದ್ ಹಸನ್ ವಲಿಯವರ ದರ್ಬಾರಿನಲ್ಲಿ ಕಾರ್ಯಾಚರಿಸುತ್ತಿದೆ. ಸಾಧಾರಣವಾಗಿ ಮೂರು ದಿನ ರಾತ್ರಿ ಹಾಗೂ ಒಂದು ದಿನ ಹಗಲಿನಲ್ಲಿ ಇಲ್ಲಿ ಉರುಸ್ ಕಾರ್ಯಕ್ರಮ ಜರುಗುತ್ತದೆ. ಉರುಸ್ ಕೊನೆಯ ದಿನ ಮಧ್ಯಾಹ್ನ ಬೃಹತ್ ಅನ್ನದಾನ ಕಾರ್ಯಕ್ರಮ ಕೂಡ ವಿಜೃಂಭಣೆಯಿಂದ ನಡೆಯುತ್ತೆ. ಸರ್ವಧರ್ಮೀಯರು ಈ ಅನ್ನದಾನದಲ್ಲಿ ಪಾಲ್ಗೊಂಡು ಸೌಹಾರ್ದತೆ ಮೆರೆಯುತ್ತಾರೆ. ಹೌದು, ಶಿರ್ವದ ಮಣ್ಣಿನ ವಿಶೇಷತೆಯೇ ಅಂತಹದು. ಇಲ್ಲಿ ಎಲ್ಲ ಧರ್ಮದವರು ಪರಸ್ಪರ ಹೊಂದಾಣಿಕೆಯಿಂದ ಶಾಂತಿಯಿಂದ ಜೀವನ ನಡೆಸುತ್ತಾರೆ. ಧಾರ್ಮಿಕ ಕಾರ್ಯಕ್ರಮಗಳು ಎರಡು ದಿನ ಮುಂಚೆಯೇ ಆರಂಭವಾದರೂ ಶಿರ್ವದ ನೂರುಲ್ ಜಮಾಲಿಯಾ ಮದ್ರಸದಿಂದ ಸಂದಲ್ ಮೆರವಣಿಗೆ ಪ್ರಾರಂಭಗೊಂಡು ಶಿರ್ವ ಪೇಟೆ ಮೂಲಕ ಅಸಯ್ಯದ್ ಅಹಮದ್ ಹಸನ್ ವಲಿಯವರ ಸನ್ನಿಧಾನಕ್ಕೆ ತಲುಪಿ ಕೂಟು ಜಿಯಾರತ್ ಮಾಡಿದ ಮೇಲೆ ಉರೂಸ್ ಕಾರ್ಯಕ್ರಮದ ಮತ್ತೊಂದು ಹಂತ ಪ್ರಾರಂಭವಾಗುತ್ತೆ. ಸುತ್ತಮುತ್ತಲಿನ ಊರುಗಳು ಮಾತ್ರವಲ್ಲದೆ ದೂರ ದೂರದ ಊರುಗಳಿಂದಲೂ ಜನಸಾಗರವೇ ಇಲ್ಲಿಗೆ ಹರಿದು ಬರುತ್ತದೆ.
جل الله ما في قلبي غير الله نور محمد صلى الله لا إله إلا الله الله رسول الله നെങ്കിൽ വരുന്നുമില്ല അഷ്ഹദു അല്ലാ ഇലാഹ ഇല്ലല്ലാഹ് അഷ്ഹദു അല്ലാ ഇലാഹ ഇല്ലല്ലാഹ് റസൂലുള്ളാഹ് ഇല്ലെങ്കിൽ വരുന്നുമില്ല അഷ്ഹദു അല്ലാ ഇലാഹ ഇല്ലല്ലാഹ് അഷ്ഹദു അല്ലാ ഇലാഹ ഇല്ലല്ലാഹ്.
ಸಮಸ್ಯೆಗಳು ಪರಿಹಾರವಾಗಲು, ರೋಗ ಶಮನವಾಗಲು, ಸಾಲಗಳಿಂದ ಮುಕ್ತನಾಗಲು, ಕೆಲಸ ಕಾರ್ಯ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿ ಹೊಂದಲು ಇಲ್ಲಿ ಬಂದು ಜಿಯಾರತ್ ಮಾಡಿದರೆ ಉದ್ದೇಶಿತ ಕಾರ್ಯಗಳು ಕೈಗೂಡುತ್ತದೆ ಎನ್ನುವ ನಂಬಿಕೆ ಇದೆ. ಉರುಸ್ ಸಂದರ್ಭದಲ್ಲಿ ಹರಕೆಯ ರೂಪದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಡುಗಳನ್ನು ನೀಡುತ್ತಾರೆ. ಅಲ್ಲಾಹು ಅಸಯ್ಯದ್ ಹಜರತ್ ಅಹಮದ್ ಹಸನ್ ವಲಿವುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲರ ರೋಗಗಳನ್ನು ಗುಣಪಡಿಸಲಿ, ಉದ್ದೇಶಿತ ಕಾರ್ಯಗಳನ್ನು ಈಡೇರಿಸಲಿ, ಈಮಾನ್ ಸಲಾಮತ್ತಾಗಿ ಜೀವಿಸಲು ಮರಣಿಸಲು ತೌಫೀಕ್ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಹೈಪ್ ಕೂಡ ಮಾಡಿ. ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿಯ ತನಕ ಎಲ್ರಿಗೂ thank you, bye bye.